ನಮಸ್ಕಾರ ಎಲ್ರಿಗೂ. ಬನಶಂಕರಿ ಬಾದಾಮಿ ಬನಶಂಕರಿ ದೇವಸ್ಥಾನದ ಮೂರನೇ ಎಪಿಸೋಡ್ ಇದು. ಇಲ್ಲಿ ದಿನನಿತ್ಯ ನೂರಾರು ಜನ ಭಕ್ತರು ಪ್ರಸಾದವನ್ನು ಸ್ವೀಕರಿಸ್ತಾರೆ. ದಿನನಿತ್ಯ ದಾಸೋಹ ನಡೀತಾ ಇರುತ್ತೆ. ಸೊ ಇಲ್ಲಿ ಸ್ವಚ್ಛವಾಗಿರೋ ಈ ಒಂದು ಅಡುಗೆ ಕೋಣೆ ಮತ್ತು ಇಲ್ಲಿ ವೈವಿಧ್ಯಮಯವಾಗಿರೋ ಅಡುಗೆಗಳು, ಪ್ರಸಾದ ಅಂದಮೇಲೆ ಅದು ತುಂಬಾ ರುಚಿಯಾಗಿರುತ್ತೆ. ಅದು ದೇವರದ ಆಶೀರ್ವಾದ.
ನಮ್ಮ ಹೆಸರು ಹನುಮಂತ ಭಟ್ ಯಲ್ಲಮಠ ಕರ್ಪೂರು.
ಯಾವ ಊರು ನಿಮ್ಮದು?
ನಮ್ಮ ಇಲ್ಲೇ ತೋಟದ ಇಲ್ಲೇ ಇರ್ತೀವಿ ರೀ. ನಮ್ಮದು ಪ್ರಾಪರ್ ಹಸೂಟಿ ರೋಣ ತಾಲೂಕು. ದೇವಿಯಲ್ಲಿ ಇಲ್ಲೇ ನಾವು ಸೇವಾ ಮಾಡ್ತೀವಿ. ಅಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷ ಆತು ನಾ ಇಲ್ಲಿದ್ದು. ದಾಸೋಹ ಚಾಲು ಆಗಿಂದ ನಾವು ಇಲ್ಲೇ ದಾಸೋಹದಾಗ ಅಡುಗೆ ಮಾಡ್ತಿರ್ತೀನಿ.
ಎಷ್ಟು ವರ್ಷ ಆಯಿತು?
ಒಂದು ಇಪ್ಪತ್ತೈದು ವರ್ಷ ಆತು ನಾ ಇಲ್ಲಿದ್ದು.
ಹ್ಞೂ.
ಏನು ರೀ,
ಇಲ್ಲಿ ಎಲ್ಲ ಪ್ರಸಾದ ರೆಡಿ ಮಾಡ್ತೀರಾ?
ಹಾಂ, ಪ್ರಸಾದ ಎಲ್ಲ ರೆಡಿ ಮಾಡ್ತೀವಿ ಮತ್ತು ಎಲ್ಲರಿಗೂ ಊಟಕ್ಕೆ ಬಡಿಸ್ತೀವಿ ನಾವು. ಏನು ರೀ, ಟೈಮಿಂಗ್ ಹನ್ನೆರಡುವರೆಯಿಂದ ಎರಡೂವರೆ ಒಂದು ಟೈಮಿಂಗು. ಸ್ವಲ್ಪ ಗದ್ದಲ ಇತ್ತಪ್ಪ ಅಂದ್ರೆ ಮೂರು ಮೂರುವರೆ ಮಟ್ಟ ಹಾಕ್ತೀವಿ. ನಿತ್ಯ ನಿತ್ಯ ಪ್ರಸಾದ ಅನ್ನ, ಸ್ವೀಟ್ ಅನ್ನ, ಒಂದು ಸ್ವೀಟ್ ಮಾಡ್ತೀವಿ, ಮಜ್ಜಿಗೆ, ಸಾಂಬಾರು ಇರುತ್ತೆ ರೀ.
ಏನೇನಿರುತ್ತೆ ಪ್ರಸಾದ?
ಏನು
ಎಷ್ಟು ಭಕ್ತಾದಿಗಳು ಊಟ ಮಾಡ್ತಾರೆ ಅಂದಾಜು ಪ್ರತಿದಿನ?
ಪ್ರತಿದಿನ ನೋಡಿರಿ, ಗದ್ದಲ ಇತ್ತಪ್ಪ ಅಂದ್ರೆ ಒಂದು ಮೂರು ಕ್ವಿಂಟಲ ಅಕ್ಕಿ ಹೋಗ್ತದೆ. ಗದ್ದಲಪ್ಪ ಎರಡು ಕ್ವಿಂಟಲು, ದೇಡ್ ಕ್ವಿಂಟಲು ಹಿಂಗೆ ಹೋಗ್ತದೆ.
ಈ ಜಾತ್ರೆ ಮಹೋತ್ಸವ ಎಲ್ಲ ನಡಿಬೇಕಾರೆ?
ಭಕ್ತ ಜಾತ್ರೆ ಮಹೋತ್ಸವದಾಗ ಅವು ಬಂದಿರ್ತದೆ ಒಂದು ತಿಂಗಳು ಬನದ ಹುಣ್ಣಿಮೆ ಅಂದರೆ ಅವಾಗ ಜಾತ್ರೆ ಸಿಕ್ಕಾಪಟ್ಟೆ ಜನ ಇರ್ತಾರಲ್ಲ, ಅವಾಗ ಬಂದ್ ಮಾಡ್ತೀವಿ.
ಹಾಂ.
ಅವತ್ತಿನ ದಿವಸ ದೇವಿಗೆ ರಥೋತ್ಸವ ದಿವಸ ಅಲ್ಲಿ ಸಿರಾ ಮಾಡಿ ಎಲ್ಲರಿಗೂ ದೊಣ್ಣೆ ಒಳಗೆ ಪ್ರಸಾದ ಹಾಕಿ ಕೊಡ್ತೀವಿ.
ಹ್ಞೂ
ಮುಂಜಾನೆ ಶುಕ್ರವಾರ ಗೋಧಿ ಕೋ ಪಾಯಸ ಇರ್ತದೆ ರೀ. ಬಿಳಿದಿಂದಾಗ ಕಡ್ಲೆಬೇಳೆ ಪಾಯಸ, ಹೆಸರು ಬೇಳೆ ಪಾಯಸ, ಒಂದಿನ ಸಿರಾ ಮಾಡಿರ್ತೀವಿ. ಹಿಂಗೆ ಇದಂತೆ ಮಾಡ್ತೀವಿ. ಮಜ್ಜಿಗೆ ಇರ್ತದೆ ದಿವಸ ನಿತ್ಯ ಹನ್ನೆರಡುವರೆಯಿಂದ ಎರಡೂವರೆ ಪೌಣೆ ಮೂರು ಗಂಟೆ ಮಟ್ಟ ಮಜ್ಜಿಗೆ ಹಾಕ್ತೀವಿ. ಏನು ಹೇಳ್ಬೇಕು ರೀ, ಬಂದು ಭಕ್ತಾದಿಗಳು ಆಕಿ ಏನು ಬೇಡ ಬೇಡ್ಕೊಂಡಿರ್ತೋ ಆ ಪ್ರಕಾರ ಆಗಿ ದೇವಿ ಎಲ್ಲರಿಗೂ ಇದು ಮಾಡ್ತಾಳೆ. ಏನು ರೀ, ನಮಗೂ ಸಾಕಷ್ಟೆಲ್ಲ ಮನವರಿಕೆ ಐತೆ ದೇವಿ ಬಗ್ಗೆ. ಎಲ್ಲೆಲ್ಲಿ ಭಕ್ತ ಭಕ್ತಾದಿಗಳು ದೇವಿ ಬೇಡ್ಕೊಳ್ತಾರೆ.
ಹ್ಞೂ
ಏನು ರೀ,
ಆಯಿತು, ಧನ್ಯವಾದ ನೀವು ಇಷ್ಟೊಂದು ಮಾಹಿತಿ ಕೊಟ್ಟಿದ್ದಕ್ಕೆ.
ನಮಸ್ತೆ ನಮಸ್ತೆ.
ಮಿಷಿನಲ್ಲೇ ಮಾಡೋದಾ ಎಲ್ಲ?
ಹಾಂ, ಎಲ್ಲ ಇದು ಸ್ಟೀಮ್ ಅದ ರೀ. ಹೊರಗಡೆ ಬಾಯ್ಲರ್ ಅದ.
ಹ್ಞೂ
ಬಾಯ್ಲರ್ಗೆ ಕಟ್ಟಿಗೆ ಹಾಕಿದ್ರೆ ಸ್ಟೀಮ್ ಬರುತ್ತೆ. ಸ್ಟೀಮ್ ಪ್ರಕಾರ ಅಕ್ಕಿ ಹಾಕ್ತೀವಿ, ಅನ್ನ ಬರುತ್ತೆ.
ಹ್ಞೂ
ಒಂದು ಬರ್ಬೇಕಾದ್ರೆ ಇಪ್ಪತ್ತೈದು ಕೆ ಜಿ ಬರುತ್ತೆ ಅದಕ್ಕೆ.
ಹ್ಞೂ
ಅಂದರೆ ಇದಕ್ಕೆ ಸ್ವೀಟ್ ಕಡಲೆಬೇಳೆ ಹಾಕೀವಿ, ಅದು ಅಕ್ಕಿ ಅದು.
ಹಾಂ,
ಏನು ರೀ,
ಮುಗೀತಾ?
ಇದು ಸೊಪ್ಪು ರೀ.
ಹ್ಞೂ, ಸರಿಗೆ ಹೋಗ್ತೀರಾ?
ಹೌದು, ಹಾಕ್ತೀವಿ. ಅಂದರೆ ರುಚಿಕಟ್ಟಾಗತ್ತೆ.
ಹ್ಞೂ, ಹೌದೌದು.
ಇದನ್ನು ಚೆಲ್ಲಿದ್ರೆ ವೇಸ್ಟ್ ಇದೆಲ್ಲ. ಅದಕ್ಕೆ ಇದೇನು ಮಾಡ್ತೀವಿ, ಇದೆಲ್ಲ ಗಂಜಿ ತೆಗೆದು ನಾವು ಸಾರಿಗೆ ಹಾಕ್ತೀವಿ.
ಅನ್ನ ಬಸ್ದಿರೋ ಗಂಜಿ ತುಂಬಾ ಪೌಷ್ಟಿಕವಾಗಿರುವಂತಹದ್ದು. ಇದನ್ನು ವೇಸ್ಟ್ ಮಾಡದೆ ಸಾಂಬಾರಿಗೆ ಬಳಸ್ತಾರೆ, ಹಾಗಾಗಿ ಅದು ನಂಗೆ ಖುಷಿ ಆಯಿತು. ಮತ್ತು ಇಲ್ಲಿ ಸೊಪ್ಪನ್ನು ಕಟ್ ಮಾಡಿ ಬೇರು ತೆಗೆದು ಎಲ್ಲ ಆದಮೇಲೆ ವಾಶ್ ಮಾಡ್ತಾಯಿದ್ದಾರೆ. ನೂರಾರು ಜನ ಭಕ್ತರು ಏಕಕಾಲದಲ್ಲಿ ಊಟ ಮಾಡೋಷ್ಟು ಸ್ಪೇಷಿಯಸ್ ಆಗಿರೋ ಡೈನಿಂಗ್ ಹಾಲು, ದೇವ್ರದ್ದು ಒಂದು ಫೋಟೋ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಇವಾಗ ಒಂದು ಪ್ಲೇಟ್ ಹಾಕಿಟ್ಬಿಟ್ರೆ ಮಜ್ಜಿಗೆ, ಪಾಯಸ, ಅನ್ನ, ಸಾಂಬಾರು ಪ್ರತಿಯೊಂದು ಇಲ್ಲಿ ಆಲ್ರೆಡಿ ರೆಡಿಯಾಗಿದೆ, ಬಿಸಿ ಬಿಸಿಯಾಗಿದೆ, ತುಂಬ ರುಚಿಯಾಗಿರುತ್ತೆ ನಿಜವಾಗ್ಲೂ. ಸೊ ಇಲ್ಲಿ ಪ್ರತಿನಿತ್ಯ ನೂರಾರು ಜನ ಭಕ್ತರು ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಅನ್ನನೂ ರೆಡಿಯಾಗಿದೆ, ಅನ್ನನೂ ಬಿಸಿಯಾಗಿದೆ. ನೋಡಿ, ಈ ಥರ ಎರಡು ಮೂರು ಪಂಕ್ತಿಗೆ ಒಟ್ಟೊಟ್ಟಿಗೆ ನೀಡೋ ಹಾಗೆ ವ್ಯವಸ್ಥೆ ಇದೆ. ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲದೂ ಸ್ವಚ್ಛವಾಗಿ ಶುದ್ಧವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದನ್ನು ನೋಡಿದ್ರೇ ಒಂದು ತೃಪ್ತಿ ಆಗುತ್ತೆ, ಒಂದು ಖುಷಿ ಆಗುತ್ತೆ. ಇಲ್ಲಿ ಏನೋ ಒಂಥರ ದೇವ್ರದ್ದೊಂದು ಪಾಸಿಟಿವ್ ವೈಬ್ ಅಂತ ಹೇಳ್ತೀವಲ್ಲ, ಅದು ನಮಗಾಗತ್ತೆ ಇಲ್ಲಿ, ಖಂಡಿತ ಆಗುತ್ತೆ. ಎಷ್ಟೊಂದು ಜನ ಒಟ್ಟಿಗೆ ಊಟ ಮಾಡ್ತಾ ಇದ್ದಾರೆ ನೋಡಿ. ಅನ್ನ, ಸಾಂಬಾರು, ಪಾಯಸ, ಮಜ್ಜಿಗೆ ಇದು ಪ್ರತಿನಿತ್ಯ ಇದ್ದೇ ಇರತ್ತೆ. ಎರಡು ಮೂರು ಸತಿ ಕೇಳಿ ಬಡಿಸ್ತಾರೆ ಕೂಡ. ಸಾವಕಾಶವಾಗಿ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಏನೂ ಒಂದು ಅವಸರ ಅಥವಾ ತಳ್ಳಾಡೋದು ಆ ಥರ ಎಲ್ಲ ಏನೂ ಇಲ್ಲ. ತುಂಬ ಆರಾಮಾಗಿ ಈ ದಾಸೋಹ ಯಾವಾಗಲೂ ನಡೀತಾ ಇರತ್ತೆ. ನೋಡಿ ಎಷ್ಟೊಂದು ತರಕಾರಿಗಳು, ಕಡಲೆಬೇಳೆ ಪಾಯಸ, ಅನ್ನ, ಸಾಂಬಾರು, ಅದ್ಭುತವಾದ ಅಮೃತದಷ್ಟೇ ರುಚಿಯಾದ ಪ್ರಸಾದ. ಇದಲ್ಲದೆ ಈ ಕಡೆ ಹೊರಗಡೆ ಮಂಟಪದಲ್ಲಿ ಕಲ್ಯಾಣಿ ಹತ್ರ ಸುತ್ತಮುತ್ತ ಹಳ್ಳಿಯ ಹೆಣ್ಮಕ್ಳು ರೊಟ್ಟಿ ಊಟನ ತೊಗೊಂಬರ್ತಾರೆ. ಇಲ್ಲೊಬ್ರನ್ನ ಮಾತಾಡ್ಸೋಕ್ಕೆ ಟ್ರೈ ಮಾಡಿದ್ದೀನಿ, ಅವ್ರು ಚೆನ್ನಾಗಿ ಮಾತಾಡಿದ್ದಾರೆ ಕೂಡ. ಬನ್ನಿ ಮಾತಾಡ್ಸೋಣ.
ನನ್ನ ಹೆಸರು ಗಂಗಮ್ಮ ರೀ ಅವರ.
ಯಾವ ಊರು ನಿಮ್ಮದು?
ನಮ್ಮೂರು ಡಾನಕ್ಸೂರವರು.
ಹಾಂ, ಎಷ್ಟು ವರ್ಷದಿಂದ ಇಲ್ಲಿ ಬಂದು ಈ ಥರ ಮಾಡ್ತಿದ್ದೀರಾ?
ನಾವು ಇಲ್ಲಿ ಮಾರಾಕ್ ನಿಂತು ಇಪ್ಪತ್ತು ವರ್ಷ ಆತ್ರಿ ಮೇಡಮ್ಮ.
ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷ ಆಯ್ತು ರೀ.
ಹಾಂ
ಡಾನಕ್ಸೂರು, ತಾಲೂಕು ಬಾದಾಮಿ, ಜಿಲ್ಲಾ.
ಹಾಂ ಹ್ಞೂ
ನಿಮ್ಮಂಥ ಭಕ್ತಾದಿಗಳಿಗೆ ನಾವು ಎರಡು ರೊಟ್ಟಿ, ಮೂರು ಥರ ಪಲ್ಯ, ಎರಡು ಥರ ಚಟ್ನಿ, ಅನ್ನ ಸಮೇತ ಐವತ್ತು ರೂಪಾಯಿದಲ್ಲಿ ಕೊಡ್ತೀವಿ ರೀ ಅವರ.
ಹ್ಞೂ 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 ಹೌದಾ?
ಹಾಂ.
ಏನೇನು ಪಲ್ಯ ತಂದಿದ್ದೀರಾ?
ಮಡ್ಕೆ ಉಸಳ್ರಿ ಅವರ, ಪುಂಡಿ ಪಲ್ಯ, ಬದ್ನಿಕಾಯಿ ಭಾಜಿ, ಕಲ್ಲನ್ ಚಟ್ನಿ ರೀ ಅವರ.
ಹಾಂ ಹಾಂ, ಅದೇನು ಚಟ್ನಿ
ಅದು ಕಲ್ಲಂದು ಕಲ್ಲ ಮೆಣ್ಸಿನ್ಕಾಯಿ ರಜ್ಕ, ಹ್ಞೂ ರಂಜ್ಕ, ಗುರಾಳ್ ಚಟ್ನಿ, ಹೊಳ್ಳಿ ಪುಂಡಿ.
ಅಂದರೆ? ಹಾಂ ಹಾಂ, ಅದನ್ನ ಹೆಂಗೆ ಮಾಡ್ತೀರಾ ರಂಜ್ಕ?
ಅದನ್ನು ಕಲ್ಲಲ್ಲೇ ಅರಿತೀವಿ ರೀ ನಾವು.
ಒಣಮೆಣ್ಸಿನ್ಕಾಯಿ.
ಹಾಂ ಹಾಂ ಒಣಮೆಣ್ಸಿನ್ಕಾಯಿ, ಉಪ್ಪು, ಜೀರಿಗೆ, ಕೊತ್ತಂಬರಿ, ಬೆಳ್ಳುಳ್ಳಿ ಹಾಕಿ ಅರಿತೀವಿ ರೀ.
ಹಾಂ ಹಾಂ ಹಾಂ
ನಿಮ್ಮಂಥವ್ರು ಒಲೆ ಮ್ಯಾಲೆ ಮಾಡಿದ ರೊಟ್ಟಿ ಎಲ್ಲ ಊಟಕ್ಕೆ ಇಷ್ಟಪಡಿತಾರೆ ಏನು.
ಹ್ಞೂ ಹೌದಾ?
ಹಾಂ.
ಇಪ್ಪತ್ತು ವರ್ಷ ಆಯಿತು ಅಂದ್ರಲ್ಲ, ಬರೀ ಅಂದರೆ ಸಜ್ಜೆ ರೊಟ್ಟಿ, ಬಿಳಿ ಜೋಳದ ರೊಟ್ಟಿನಾ?
ಹ್ಞೂ ಹ್ಞೂ ರೀ ಅಮ್ಮಾರ.
ಮೆತ್ತಗಿಂದು ಇರುತ್ತೆ, ಗಟ್ಟಿದು ಇರುತ್ತೆ.
ಮೆತ್ತನ ಮೆತ್ತನ ಜೋಳದ ರೊಟ್ಟಿನೇ ಇರ್ತದ.
ಹಾಂ
ಜೋಳದ ಕಟಕ್ ರೊಟ್ಟಿ, ಸಜ್ಜಿದ ರೊಟ್ಟಿ, ಹಾಂ, ಮೂರು ಥರ ರೊಟ್ಟಿ ಇರ್ತೈತೆ ರೀ ಅವರ.
ಹ್ಞೂ ಹ್ಞೂ ಇಪ್ಪತ್ತು ವರ್ಷದಿಂದ ಬಿಸ್ನೆಸ್ ಮಾಡ್ತಿದ್ದೀರಲ್ಲ, ನಿಮ್ಗೆ ಹೆಂಗೆ ವ್ಯಾಪಾರ ಹೆಂಗಾಗುತ್ತೆ?
ಹಾಂ,
ಚೆನ್ನಾಗಾಗುತ್ತಾ?
ಆಗ್ತೈತೆ ರೀ ಅವರ. ನಿಮ್ಮಂಥ ಭಕ್ತಾದಿಗಳಿಗೆ ನಾವು ಸರಿಯಾಗಿ ಊಟ ಬರ್ರಿ ಅವರ, ಬರ್ರಿ ಅಪ್ಪಾರ ಅಂದು ಎಲ್ಲ ಇಟ್ಟಿರ್ತೀವಿ ರೀ.
ಹಾಂ, ಮೊಸರು ಅನ್ನ ಎಲ್ಲ ಇಟ್ಟಿರ್ತೀರಾ?
ಮಜ್ಜಿಗೆ, ಹಾಂ, ಎಲ್ಲ ಥರ ಊಟ ಮಾಡಿ ಚಂದ ನಕ್ಕೊಂತ ಹೋಗ್ತಾರೆ.
ಹ್ಞೂ ಹ್ಞೂ
ಯಾವ ಕುಂದ್ರ ನೀನು
ಹ್ಞೂ ಬನ್ನಿ ಕೂತ್ಕೊಳ್ಳಿ.
ಬಾ.
ಸರಿ ಅಜ್ಜ, ನೀನು ಇದನ್ನ ಬಿಡ.
ಅಜ್ಜಿ, ಏನು ನಿಮ್ಮ ಹೆಸರು?
ನನ್ನ ಹೆಸರು ಮುತ್ತಮ್ಮ ರೀ.
ಮುತ್ತಮ್ಮ.
ಹ್ಞೂ ರೀ.
ಯಾವ ಊರು?
ದಾಣಸೂರು ರೀ.
ಓ, ಇಬ್ರು ಒಂದೇ ಊರು.
ಹ್ಞೂ ರೀ.
ಹೌದ್ರಿ.
ನೀವು ರೊಟ್ಟಿ ಬಡಿತೀರಾ ಈಗಲೂ?
ಹ್ಞೂ ರೀ. ಹ್ಞೂ ರೀ.
ಒಂದು ದಿವಸಕ್ಕೆ ಎಷ್ಟು ರೊಟ್ಟಿ ಬಡಿತೀರಾ?
ಒಂದು ಐವತ್ತು ರೊಟ್ಟಿ ಮಾಡ್ತೀವಿ ರೀ.
ಐವತ್ತು ರೊಟ್ಟಿ ಮಾಡ್ತೀರಾ ಈ ವಯಸ್ಸಲ್ಲಿ?
ಹ್ಞೂ ರೀ. ಹ್ಞೂ ರೀ.
ಅಬ್ಬಾ, ಎಷ್ಟು ವಯಸ್ಸು ನಿಮಗೆ?
ಹ್ಞೂ ಹ್ಞೂ ಹ್ಞೂ
ಹ್ಞೂ ರೀ.
ಹಾಂ,
ಆಕಿಗೆ ವಯಸ್ಸು ಒಂದು ಐವತ್ತೈದು ಅರವತ್ತು ವಯಸ್ಸು ರೀ ಅವರ.
ಚಾನ್ಸೇ ಇಲ್ಲ, ಒಂದು ಎಂಬತ್ತಾಗಿದೆ ಅವ್ರಿಗೆ.
ಹಾಂ ಹಾಂ ಹೌದು ಹೌದು, ನಮ್ದು ಐವತ್ತೈದು ರೀ ಅವರ.
ಹಾಂ ಹಾಂ, ಮತ್ತೆ ನೋಡಿ
ಹಾಂ, ಹ್ಞೂ, ಕರೆಕ್ಟ್ ರೀ.
ಆಯಿತು, ಈಗ ಐವತ್ತೈವತ್ತು ರೊಟ್ಟಿ ಬಡಿತೀರಾ ಹಂಗಾರೆ.
ಹ್ಞೂ ರೀ.
ಚಟ್ನಿ ಪಲ್ಯ ಎಲ್ಲ ನೀವೇ ಮಾಡ್ತೀರಾ?
ಮಾಡ್ಕೊಂಬರ್ತೀವಿ ರೀ.
ಎಷ್ಟೊತ್ತಿಗೆ ಎದ್ದೇಳ್ತೀರಾ ಬೆಳಿಗ್ಗೆ?
ಐದಕ್ಕೆ ಏಳ್ತೀವಿ ರೀ.
ಹಾಂ ಹಾಂ,
ಐದಕ್ಕೆ ಎದ್ದು ಮಾಡ್ಕೊಂಡು ಇಲ್ಲಿಗೆ ಎಂಟಕ್ಕೆ ಬರ್ತೀವಿ ರೀ.
ಎಂಟು ಗಂಟೆಗೆ ಇಲ್ಲಿ ಬರ್ತೀರಾ?
ಹ್ಞೂ ರೀ.
ಅಂದರೆ ಈ ಮಂಟಪದಲ್ಲಿ ಬೆಳಗಿಂದ ರಾತ್ರಿವರೆಗೂ ಎಲ್ಲರಿಗೂ ಊಟ.
ಆರು ಆರು ಗಂಟೆಗೆ ಹೋಗ್ತೀವಿ ರೀ ಅವರ.
ಆರಕ್ಕೆ ಹೋಗ್ತೀವಿ.
ಹ್ಞೂ, ದಿನನಿತ್ಯ ಇವತ್ತು.
ಹಾಂ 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 ಹಾಂ. ನೀವೇನೇನು ಪಲ್ಯ ಮಾಡ್ತೀರಾ?
ನಾವು ಹೆಸರು ಬ್ಯಾಳೆ ಒಂದಿನ ಹೆಸರು ಬ್ಯಾಳೆ ತರ್ತೀವಿ, ಒಂದಿನ ಹೆಸರು ಕಾಳು ತರ್ತೀವಿ, ಒಂದಿನ ಮೆ ಒಂದಿನ ಮಡ್ಕೆ ಕಾಳು ತರ್ತೀವಿ.
ಶಾಂತವ.
ಹ್ಞೂ
ಪುಂಡಿ ಪಲ್ಯ, ಕಾಳು ಪಲ್ಯ, ಮೊಸರು, ಚಟ್ನಿ ಎಲ್ಲ ತರ್ತೀವಿ ರೀ.
ಹ್ಞೂ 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 ಮೊಸರೆಲ್ಲ ಅಂದರೆ ನಿಮ್ಮ ನಿಮ್ಮ ಮನೇಲೆ ಹಸು ಕರು ಎಲ್ಲ ಇದೆಯಾ?
ಎರಡು ಹ್ಞೂ ರೀ. ಮನೆ ಮೊಸರು ರೀ ಅವ್ರ.
ಮನೆಯಲ್ಲೇ.
ಹಾಂ ಹಾಂ ಹಾಂ. ಎಷ್ಟಿದಾವೆ ಹಸು ಕರು?
ಒಂದು ಎಮ್ಮೆ ಐತ್ರಿ.
ಒಂದು ಎಮ್ಮೆ.
ಹ್ಞೂ ರೀ.
ಒಂದು ಎಮ್ಮೆನಲ್ಲಿ ಎಷ್ಟು ಹಾಲು ಬರುತ್ತೆ ನಿಮಗೆ?
ಹ್ಞೂ ರೀ.
ಒಂದು ಲೀಟ್ರ್ ಎರಡು ಲೀಟ್ರ್ ಅವರ
ಹ್ಞೂ ರೀ.
ಹ್ಞೂ,
ಜವಾರಿ.
ಬರ್ತಾವೆ.
ಹಾಂ, ನಾಲ್ಕು
ನಾಟಿ.
ಹ್ಞೂ ರೀ.
ಹೌದ್ರ ಈ ಥರ.
ಯಾವ ರೀ?
ಓ, ಬೆಂಗಳೂರು.
ಹ್ಞೂ,
ಆ ಗಟ್ಟಿ ಮೊಸರು.
ಹ್ಞೂ ರೀ.
ಹಾಂ
ಹಾಂ ಹಾಂ ಹಾಂ. ಚಟ್ನಿ ಪಲ್ಯ ಮೊಸರು.
ಹಾಂ
ಚ
ಹ್ಞೂ ರೀ.
ಹ್ಞೂ ಪುಂಡಿ ಪಲ್ಯ.
ಮತ್ತೇನೋ ಚಟ್ನಿ ಪಲ್ಯ ಅಲ್ಲ, ಏನೋ ಚಟ್ನಿ ಪುಡಿ.
ಎರಡು ಥರ ಚಟ್ನಿ ರವರ, ಮೂರು ಥರ ಬಾಜಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಪುಂಡಿ ಪಲ್ಯ, ಬ್ಯಾಳೆ ಪಲ್ಯ, ಹೊಳ್ಳಿ ಪ- ಇದು ಮೆಕ್ಕಿಕಾಯಿ, ಸೌತೆಕಾಯಿ, ಬದ್ನಿಕಾಯಿ ಬಾಜಿ.
ಹ್ಞೂ. ಓ ಓ, ಇಲ್ಲಿ ಇದು ಕಾಳು ಪಲ್ಯ ಅಂದರೆ ಹೆಸ್ರು ಕಾಳಾ?
ಹಾಂ, ಯಾವ. ಹ್ಞೂ ಹ್ಞೂ ರೀ. ಹಾಂ, ಹೆಸ್ರು ಬ್ಯಾಳೆ ರೀ.
ಹೆಸ್ರು ಬ್ಯಾಳಿ.
ಹ್ಞೂ
ಇದು ಬದನೆಕಾಯಿ.
ನಮ್ಮ ಪುಟ್ಟಿ ಅಲ್ಲಿ ಐತ್ರಿ ನಮ್ಮದು ನೋಡಿ.
ಹ್ಞೂ ರೀ. ಇರಲಿ ರೀ, ಇರಲಿ ಇರಲಿ ಇರಲಿ.
ಹೌದಾ?
ಹಾಂ,
ನೀವೇನು ಪಲ್ಯ ಮಾಡಿದ್ದೀರಾ ಇವತ್ತು?
ನಾವು ಬದ್ನಿಕಾಯಿ ಪಲ್ಯ, ಹೆಸರು ಬ್ಯಾಳೆ,
ಹಾಂ.
ಕೊಡ್ತೇನೆ ನೋಡ್ರಿ ಅಜ್ಜಾಗ.
ಉಳ್ಳಾಗಡ್ಡಿ, ಪುಂಡಿ ಪಲ್ಯ.
ಅಜ್ಜರೇ ಇಸ್ಕೊಳ್ರಿ,
ಇಸ್ಕೋ, ಊಟ ಮಾಡ, ಅನ್ನನೂ ತಗೋ ತಗೋ ಇಲ್ಲಿ.
ಕೂತ್ಕೊಳ್ರಿ.
ಕುತ್ಕೋ, ತಳ ಕುಂದ್ರ. ಊಟ ಕೊಡಿಸ್ತಾಳ ತಾಯಿ. ಹಾಂ, ಹೇಳವ್ರಿಗೆ ನಿಮ್ಮಂತಾರ ಕೊ ಹ್ಞೂ
ಇಪ್ಪತ್ತು ವರ್ಷ ಆಯಿತು ಅಂದ್ರಲ್ಲ, ಒಂದು ಒಂದು ದಿವ್ಸಕ್ಕೆ ಎಷ್ಟು ವ್ಯಾಪಾರ ಆಗುತ್ತೆ ನಿಮಗೆ?
ಹ್ಞೂ ರೀ ಅವರ. ಒಂದು ದಿವ್ಸಕ್ಕೆ ಒಂದು ಸಾವಿರ ಒಯ್ತೀವಿ ರೀ, ಒಂದಿನ ಹನ್ನೆರಡು ನೂರು ಒಯ್ತೀವಿ.
ಹಾಂ
ಒಂದಿನ ವ್ಯಾಪಾರ ಆದ್ರೆ ನಿಮ್ಮಂಥ ಭಕ್ತಾದಿಗಳು ಬಂದ್ರೆ ಹದಿನೈದು ನೂರು ಒಯ್ತೀವಿ.
ಹ್ಞೂ
ಹೇಳಕ್ಕೆ ಬರಲ್ಲ ಮೇಡಮ್, ಆ ತಾಯಿ ಪುಣ್ಯದಿಂತ್ರ ಎಲ್ಲ ನಮ್ಗೆ ಮನೆತನ ನಡ್ಸ್ಕೊಂಡು ಹೋಗ್ತೀವಿ ರೀ ಅವರ.
ಹ್ಞೂ. ಈಗ ದೇವ್ರ ಮಹಿಮೆ ಬಗ್ಗೆ ನಿಮಗೇನೇನು ಗೊತ್ತಿದೆ?
ಎಲ್ಲ ನೆಣದಾರ ಮಣದಾಗ ರೀ ತಾಯಿ ನಮ್ಗೆ.
ಹ್ಞೂ
ಎಲ್ಲ ಭಕ್ತಾದಿಗಳಿಗೆ ನಂಬಿಕೆ ವಿಶ್ವಾಸ ಇಟ್ಕೊಂಡ ಬರ್ತಾರ. ಎಲ್ಲಾರ್ಗು ಏನು ಹರಸ್ಕೊಂಡಿರ್ತಾರ ಎಲ್ಲ ಆಕಿ ತಾಯಿ ಎಲ್ಲ ಇದು ಆದ್ಮೇಲೆ ಮತ್ತೆ ಬಂದು ಆಕಿ ಸೇವೆ ಮಾಡಿ ಹೋಗ್ತಾರ ಯವ್ವ.
ಹ್ಞೂ.
ಹ್ಞೂ ರೀ.
ಯಾವತ್ತೂ ವ್ಯಾಪಾರ ಇಲ್ಲದೆ ಇಲ್ಲ ನೀವು?
ಇಲ್ಲ ಇಲ್ಲ ಅನ್ನೋಗಿಲ್ರಿ ಅವ್ವ.
ಹೋಯ್ ಬರ್ಬರ್ರಿ ಅಣ್ಣ, ಬಾಯಪ್ಪ.
ಇಲ್ಲ ಇಲ್ಲ ಅನ್ನೋಗಿಲ್ಲ. ದೇವಿದು ರೊಟ್ಟಿದು ಊಟಕ್ಕೆ ಬರುವಾರ ಇಲ್ಲಿ ಬರ್ತಾರ.
ತಮ್ಮಾರ ಅಲ್ಲೈತ್ ಬಾ ಪುಟ್ಟ.
ಹೊಳ್ಳಲ್ಲಿ ಪ್ರಸಾದ ಇರ್ತೈತ್ರಿ, ಅಲ್ಲಿ ಹೋಗ್ತಾರ. ನೈವೇದ್ಯ ಊಟ ಇರ್ತದ.
ಅಲ್ಲೈತ್ ಬಾ.
ಎಂದಾದ್ರೂ ನಮ್ಗೆ ಬರೋ ಕೈಲಿ ಕಳ್ಸೋದಿಲ್ರಿ ಆಕಿ ತಾಯಿ ನಮ್ಮ ಬನಶಂಕರಮ್ಮ.
ಹ್ಞೂ
ಅಲ್ಲೈತ್ ಬಾ ಪುಟ್ಟ.
ಮತ್ತು ಪೂಜೆಯರು ಏನೋ ನಮ್ಗೆ ಒಂದಿನ ಬೈತಾರ, ಒಂದಿನ ಹತ್ತಿ ಕರ್ಕೊಂತಾರ.
ಬಾಯಪ್ಪ.
ಆಶೀರ್ವಾದ ರೀ ಅವರ.
ಹ್ಞೂ ಆಯಿತು, ದೇವ್ರು ಒಳ್ಳೇದು ಮಾಡಲಿ.
ಹ್ಞೂ. ಹ್ಞೂ ರೀ ಅಮ್ಮಾರ, ಹಾಂ.
ಅಲ್ಲಿಗೆ ಬಾದಾಮಿ ಬನಶಂಕರಿಗೆ ಸಂಜೆ ಆರೂವರೆಗೆ ಬಂದು ತಿರುಗ ಮಧ್ಯಾಹ್ನ ಮೂರುವರೆ ನಾಲ್ಕು ಗಂಟೆಗೆ ಇಲ್ಲಿಂದ ಎಕ್ಸಿಟ್ ಆಗ್ತಾ ಇದ್ದೀವಿ. ದೇವಸ್ಥಾನದ ದರ್ಶನ ನೆಮ್ಮದಿನ ಕೊಟ್ಟಿದೆ, ಅಲ್ಲಿನ ವಾತಾವರಣ ನೆಮ್ಮದಿನ ಕೊಟ್ಟಿದೆ. ನಂಬಿದವರ ಮನದಲ್ಲಿ ದೇವರು ಯಾವತ್ತೂ ಇರ್ತಾನೆ. ಈ ತಾಯಿ ನಮ್ಮಮ್ಮ ಬನಶಂಕರಿ ಆಶೀರ್ವಾದ ನಿಮ್ಮೆಲ್ರಿಗೂ ಇರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಆ ದೇವರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರುತ್ತೆ. ಈ ನೆಮ್ಮದಿನ ತಗೊಂಡು ನಾನು ಇಲ್ಲಿಂದ ಎಕ್ಸಿಟ್ ಆಗ್ತಾಯಿದ್ದೀನಿ. ವಾಪಸ್ಸು ನಮ್ಮ ಪಯಣ ನಮ್ಮ ಗೂಡಿಗೆ. ಈ ವಿಡಿಯೋ ನೋಡಿದ್ರೆ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಬೇಡಿಕೆಗಳೇನಿದೆ ಅದನ್ನು ಕೂಡ ಕಮೆಂಟ್ಸಲ್ಲಿ ಹೇಳಿ. ನಮ್ಮ ವಿಡಿಯೋಗಳಲ್ಲಿ ನಿಮಗೇನು ಇಷ್ಟ ಆಗಿಲ್ಲ ಅದನ್ನು ಕೂಡ ಕಮೆಂಟ್ಸಲ್ಲಿ ಹೇಳಿ. Thanks for watching. Take care. Bye.